ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಬಿಗ್ ಬಾಸ್ ಯಾರು ಚೆನ್ನಾಗಿ ಆಡ್ತೀರಾ, ಯಾರು ಚೆನ್ನಾಗಿ ಆಡ್ತಿಲ್ಲ, ಏನ್ ಅನ್ಸುತ್ತೆ ಹೇಳ್ತೀರಾ?
ರಕ್ಷಿತಾ ಅವರು ಮತ್ತೆ ಗಿಲ್ಲಿ ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಹ್ಮ್ ಹ್ಮ್
ಬಿಗ್ ಬಾಸ್ ಅಲ್ಲಿ ಮೈನ್ ಆಗಿ ಅಶ್ವಿನಿ ಅವ್ರು ಹೋಗ್ಬೇಕು.
ಯಾಕೆ?
ಯಾಕಂದ್ರೆ ಅಲ್ಲಿ ನಂದೇ ಆಟ ವಿನ್ ಆಗ್ಬೇಕು, ಎಲ್ಲದಕ್ಕೂ ನಾನೇ ಮುಂದೆ ಇರ್ಬೇಕು ಅಂತೆಲ್ಲ ಓವರ್ ಆಗಿ ಆಡ್ತಿರ್ತಾರೆ.
ಹಾ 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 ಹಾ
ಸ್ವಲ್ಪ ಓವರ್ ಆಗಿ ಆಡೋದ್ನ ನಿಲ್ಸ್ಬೇಕು.
ಹ್ಮ್
ಎಲ್ಲರೂ ಅಲ್ಲಿ ಆಟ ಆಡಕ್ಕೆ ಬಂದಿರೋದು, ಆಟ ಆಡ್ಬಿಟ್ಟು ತೋರ್ಸ್ಬೇಕು.
ಹೌದು,
ಬರೀ ಮಾತಲ್ಲೇ ಆಟ ಆಟದ ತರ ಆಡ್ಬೇಕು, ಮತ್ತೆ ಮಾತಲ್ಲೇ ಎಲ್ಲಾರ್ನು ಕೊಂಕಾಗಿ ಮಾತಾಡೋದಲ್ಲ ಅವರು.
ಆಟ ಆಟ ತರ ಆಡ್ಬೇಕು. ಓ ಸೂಪರ್. ಹ್ಮ್ ಹ್ಮ್ ಹ್ಮ್
ಅವ್ರ ಆಟ ಏನಿದೆಯೋ ಅದನ್ ಮಾತ್ರ ನೋಡ್ಬೇಕು. ಅವ್ರು ಬೇರೆಯವ್ರ ಮೇಲೆ ಹಗೆ ಸಾಧಿಸ್ಕೊಂಡು ಇಲ್ಲಿ ನಾನೇ ವಿನ್ ಆಗ್ಬೇಕು, ಎಲ್ಲರೂ ವಿನ್ ಆಗಕ್ಕೆ ಬಂದಿರೋದು.
ಹೌದು.
ವಿನ್ ಆಗೋದ್ರ ಬಗ್ಗೆ ಮಾತಾಡ್ಬೇಕು. ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು, ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡೋದು, ಚುಚ್ಚಿ ಅದೆಲ್ಲ ಒಂದ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಗೆಲ್ಲಿ, ನೀವು ಗೆಲ್ಬೇಡಿ ಅಂತ ಏನ್ ಹೇಳಿಲ್ಲ, ಬಟ್ ಯಾರ್ ಬಗ್ಗೆನೂ ಅಲ್ಲಿ ಮಾತಾಡಕ್ ಬರ್ಬೇಡಿ, ಯಾರ್ ಬಗ್ಗೆನೂ ಕಮೆಂಟ್ ಮಾಡ್ಬೇಡಿ, ಅದೊಂದನ್ನ ಹೇಳಕ್ ಇಷ್ಟ ಪಡ್ತೀನಿ. ಅಂಡ್
ಅಲ್ಲ, ಇನ್ನೊಂದು ರಾತ್ರಿ ರಕ್ಷಿತನ್ಗೆ ಪಾಪ ಒಬ್ಳು ಇದ್ದಾಳೆ ಅಂತ ಅಂದ್ಬಿಟ್ಟು ಅಷ್ಟೊಂದು ಹಿಂಸೆ ಕೊಟ್ರಲ್ಲ, ಅದ್ರ ಬಗ್ಗೆ.
ಅದು ರಕ್ಷಿತಾ ಚಿಕ್ಕ ಮಗು ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಅಖಾಡಕ್ಕೆ ಇಳ್ದು ಅವರು ಅವ್ರ ಆಟ ಆಡಕ್ ಹೋದಾಗ ಗೊತ್ತಾಗುತ್ತೆ, ಚಿಕ್ಕ ಹುಡ್ಗಿನ ತುಂಬಾ ಇದಾಗಿ ಡಿಸಪಾಯಿಂಟ್ ಮಾಡ್ತಿದ್ದಾರೆ ಅವರು.
ಪುಟಿ ಪುಟಿ, ರಕ್ಷಿತಾ ಚಿಕ್ಕ ಮಗು ಅನ್ಸುತ್ತಾ ನಿಮ್ಗೂನು?
ಅಂದ್ರೆ ಚಿಕ್ಕ ಮಗು ಅಲ್ಲ, ಅವ್ರಿಗೂ ಮೆಚುರಿಟಿ ಇದೆ. ಅಂಡ್ ಅವ್ರು ಯಾವಾಗ ಯೂಸ್ ಮಾಡ್ಬೇಕೋ ಅದನ್ನ ಯೂಸ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದೀನಿ.
ಹ್ಮ್ ಹ್ಮ್
ಅಂಡ್ ಅವ್ರು ಯೂಸ್ ಮಾಡೇ ಮಾಡ್ತಾರೆ. ಅಶ್ವಿನಿಗೆ ಆದಷ್ಟು ಬೇಗ ಅವರು ಟಕ್ಕರ್ ಕೊಟ್ಟೆ ಕೊಡ್ತಾರೆ ಅಶ್ವಿನಿ ಮ್ಯಾಮಿಗೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಒಂದ್ ನಿಮಿಷ, ಈಗ ನೆಕ್ಸ್ಟ್ ವಾರ ಯಾರಾದ್ರೂ ಹೋಗ್ಬೇಕು ಅಂದ್ರೆ, ಎಲಿಮಿನೇಟ್ ಆಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು?
ಅಶ್ವಿನಿ.
ಯಾಕೆ ಅಷ್ಟೊಂದು ಅಶ್ವಿನಿ ಅಶ್ವಿನಿ ಅವಾಗಿಂದ ನೀವು ಹೇಳ್ತಿದ್ದಿಲ್ಲ?
ನಾನು ಡೇ 1 ಇಂದ ನೋಡ್ತಿದ್ದೀನಿ ಅವ್ರನ್ನ, ಡೇ 1 ಇಂದ ಅಬ್ಸರ್ವ್ ಮಾಡ್ತಿದ್ದೀನಿ.
ವಾವ್
ಎಷ್ಟು ಓವರ್ ಆಗಿ ಆಡ್ತಿದ್ದಾರೆ ಅಂದ್ರೆ, ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರ ಮೇಲೆ ಇಲ್ದೇ ಇರೋದೇ ಅಪವಾದಗಳು, ಇಲ್ದೇ ಇರೋದೇ ಹಗೆತನ, ಅದೆಲ್ಲ ಬಿಡ್ಬೇಕು.
ವಾವ್,
ನಾನು ಅವ್ರನ್ನ ಗೆಲ್ಬೇಡಿ ಅಂತ ಏನು ಹೇಳ್ತಿಲ್ಲ, ಹೋಗ್ಬೇಕು ಅಂತಾನು ಏನು ಹೇಳ್ತಿಲ್ಲ, ಬಟ್ ಅವರಿಗೆ ಒಂದು ಎಚ್ಚರಿಕೆ ಹೇಳೋ ತರ ಹೇಳ್ತಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಸೂಪರ್. ನೀವ್ ಎಚ್ಚರಿಕೆ ಕೊಡ್ತಾ ಇದ್ದೀರಾ.
ಹಾ, ಅಷ್ಟೇ.
ಈಗ ಒಂದ್ ನಿಮಿಷ ಪುಟಿ, ಈಗ ನಿಮ್ಗೆ ಆ ಟಿವಿ ನೋಡುವಾಗ ಆ ತರ ಎಲ್ಲ ಆಡುವಾಗ ಈಗ್ಲೇ ಎಷ್ಟು ಕೋಪ ಬರ್ತಿದೆ, ಅವಾಗ ಎಷ್ಟು ಕೋಪ ಬರ್ತಿರುತ್ತೆ ನಿಮ್ಗೆ?
ನಾನ್ ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ನಿಜ ಅವಳನ್ನ ಜುಟ್ಟಿಡ್ಕೊಂಡು ಆಚೆ ಹಾಕ್ಬಿಡ್ತಿದ್ದೆ ನಾನೇ.
ಅಯ್ಯಯ್ಯಪ್ಪ.
ರಕ್ಷಿತಾ ಏನ ಅವಳ ಹೆಸರು, ಚಿಕ್ಕ ಇಲ್ಲ ಇವ್ರು ಚಿಕ್ಕ ಹುಡ್ಗಿ ಇದ್ದಾಳ.
ಜಾನ್ವಿ ಜಾನ್ವಿ
ರಕ್ಷಿತಾ ರಕ್ಷಿತಾ.
ರಕ್ಷಿತಾ ಅವ್ರ ಮೇಲೆ ಅಷ್ಟು ಚಿಕ್ಕ ಹುಡ್ಗಿ ಚಿಕ್ಕ ಹುಡ್ಗಿ ಅವ್ರಿಗೇನು ಮಾತು ಬರಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಅವರು ಅಖಾಡಕ್ಕೆ ಇಳ್ದೆ ಇಳಿತಾರೆ, ಅವ್ರ ಆಟನ ತೋರ್ಸೇ ತೋರ್ಸ್ತಾರೆ. ಅಂಡ್ ಗಿಲ್ಲಿನ ಯಾವತ್ತು ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ ಗಿಲ್ಲಿ ಅವರು.
ವಾವ್,
ಸ್ವಲ್ಪ ಅವರು ಎದ್ದು ಎಚ್ಚರಿಕೆ ತಗೊಬೇಕು, ಬರ್ಬೇಕು, ಅವ್ರುನು ಅಖಾಡಕ್ಕೆ ಇಳಿಬೇಕು.
ಬರ್ಬೇಕು.
ಅಂಡ್ ಅಶ್ವಿನಿಗ್ ಟಕ್ಕರ್ ಕೊಡ್ತಿರೋದಂತೂ ನಮ್ ಗಿಲ್ಲಿ ಅವರು ನಂಗಂತೂ ಸಖತ್ ಇಷ್ಟ ಆಗ್ತೈತೆ. ಅಂಡ್ ನನ್ ಸಪೋರ್ಟ್ ಯಾವಾಗಿದ್ರು ಗಿಲ್ಲಿ ಅವರಿಗೇನೆ.
ಈಗ ನೀವು ಒಂದ್ ಮಾತು ಹೇಳಿದ್ರಿ, ನೀ ಅಲ್ಲಿದ್ದಿದ್ರೆ ಏನೋ ಮಾಡ್ತೀವಿ ಅಂತ. ರಕ್ಷಿತ ಜಾಗದಲ್ಲಿ ನಮ್ಮ ಹುಡುಗಿ ಈ ಹುಡುಗಿ ಇದ್ದೀರಿ ಏನ್ ಮಾಡ್ತಿದ್ಲು?
ನಿಜ ಅವ್ರನ್ನಂತೂ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ, ಬಾಯಿಗ್ ಬೀಗ ಹಾಕ್ ಕೂರ್ಸ್ಬಿಡ್ತಿದ್ದೆ ಅಲ್ಲಿ.
ಬೀಗನೆ ತಕೊಂಡು ಹೋಗಿಬಿಡ್ತಿದ್ರಿ ಅನ್ಸುತ್ತೆ.
ಹೌದು, ನಿಜವಾಗ್ಲು.
ಅಲ್ಲ, ಈಗ ಯಾರು ರಾತ್ರಿ ಗಿಲ್ಲಿಗೆ ಕಾಕ್ರೋಚ್ ಸುಧಿ ಇದಾರಲ್ಲ, ಕಾಕ್ರೋಚ್ ಸುಧಿ ಗಿಲ್ಲಿ ನೀನು ಸಿಲ್ಲಿ ಅಂತ ಹೇಳ್ತಾ ಇದ್ರು.
ಅವ್ರು ಅನ್ಕೊಂಡಿರ್ಬೋದು ನಮ್ ಗಿಲ್ಲಿ ಅವರು ಸಿಲ್ಲಿ ಅಂತ.
ಗಿಲ್ಲಿ ಸಿಲ್ಲಿ. ಹಾ,
ಆ ಕಾಕ್ರೋಚ್ ಅವ್ರನ್ನ ಸಿಲ್ಲಿಯಾಗಿ ತೋರ್ಸೋದಿಕ್ಕೆ ಮುಂದಿನ ವಾರ ಅವರು ಆ ಕಡೆ ಇಳ್ದ ಇಳಿತಾರೆ. ಜೈ ಗಿಲ್ಲಿ.
ಸೂಪರ್. ಯಾಕೆ ಅಷ್ಟೊಂದು ಗಿಲ್ಲಿ ಮೇಲೆ ನಿಮ್ಗೆ ಪ್ರೀತಿ?
ಅವರು ಒಬ್ಬ ಕಾಮಿಡಿಯನ್ ಆಗಿ ನಮ್ಮನ್ನ ರಂಜಿಸಿದ್ದಾರೆ ಮತ್ತೆ ಮನೋರಂಜನೆ ಕೊಟ್ಟಿದ್ದಾರೆ. ಅವರಲ್ಲಿ ಮನೋರಂಜನೆ ಇದಾಗಿ ಕರ್ಸಿರೋದು ಬಿಗ್ ಬಾಸ್ ನ.
ಚಂದ್ರಪ್ರಭಾ ಇದ್ದಾರಲ್ಲ,
ಅಂದ್ರೆ ನಂಗೆ ಅವ್ರು ಅಷ್ಟೊಂದ್ ಇಷ್ಟ ಇಲ್ಲ. ಅಂಡ್ ಅವರು ಯಾರನ್ನು ಎನ್ಕರೇಜ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ.
ಆಗ್ತಾ ಇಲ್ಲ. ಓಲಿ ಅದ್ ಬಿಟ್ರೆ ಈ ಇವ್ರು ಇದ್ರಲ್ಲ ಡಾಗ್ ಸತೀಶ್, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರುನು ಎಲ್ಲೋ ಅವರ ಹೋಗ್ಬಿಟ್ಟಿದ್ದಾರೆ.
ಹಾ
ನೆಕ್ಸ್ಟ್ ವೀಕ್ ಅವರು ಹೋಗ್ಬೋದು, ಇಲ್ಲ ಅಶ್ವಿನಿ ಅವರು ಹೋಗ್ಬೋದು.
ಹ್ಮ್ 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 ಹ್ಮ್
ಅಶ್ವಿನಿ ಅವರು ಹೋಗ್ಬಾರ್ದು, ಇರ್ಬೇಕು, ಬಟ್ ಅವರು ಮಿತಿಯಾಗಿರ್ಬೇಕು, ಲಿಮಿಟ್ಸ್ ಅಲ್ಲಿ ಇರ್ಬೇಕು.
ಹಾ ಹ್ಮ್ ಹ್ಮ್
ಬಿಗ್ ಬಾಸ್ ನ ಅವ್ರು ಏನೋ ಅನ್ಕೊ ಬಂದಿದ್ದಾರೆ, ಬಟ್ ಅವ್ರು ಅನ್ಕೊಂಡಿರೋ ತರ ಬಿಗ್ ಬಾಸ್ ಅಲ್ಲ. ಬಿಗ್ ಬಾಸ್ ಇರೋದೇ ಎಲ್ಲಾರ್ ಮುಖವಾಡನ ಕಳ್ಚಕಕ್ಕೆ, ಅವ್ರು ಏನು ಅಂತ ತೋರ್ಸೋದಿಕ್ಕೆ ಅಷ್ಟೇ.
ವಾವ್, ನೀವ್ ಹಿಂಗ್ ಮಾತಾಡ್ತಾರ ನೋಡ್ರೆ ನೆಕ್ಸ್ಟ್ ಟೈಮ್ ಬಿಗ್ ಬಾಸ್ ನಿಮ್ಮನ್ನೇ ಕರೆದ್ರೆ.
ಅಲ್ಲ, ಈಗ ಅಕಸ್ಮಾತ್ ನಿಮ್ಮನ್ನ ಏನಾದ್ರು ಬಿಗ್ ಬಾಸ್ ಹೋಗ್ಬೇಕು ನೀವು ಅಂದ್ಕೊಂಡ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ, ನಿಮ್ಮನ್ನ ಏನು ಕರ್ಕೋಬೇಕು?
ನಾನು ಅವ್ರನ್ನ ಎಂಟರ್ಟೈನ್
ಈ ಕಡೆ ಇರಪ್ಪ ಇರಪ್ಪ ಇರಪ್ಪ, ಇಲ್ಲಿ ಮಾತಾಡ್ತಿದೀವಲ್ಲ, ಮಾತಾಡಿರಿ.
ಬಿಗ್ ಬಾಸ್ ನೀವು ನೋಡಿ ನೋಡಿ
ಈಗ ನಿಮ್ಮನ್ನ ಬಿಗ್ ಬಾಸ್ಗೆ ನೆಕ್ಸ್ಟ್ ಸಾರಿಗೆ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಏನ್ ಹೇಳ್ಬೋದಾ?
ನಾವು ನಾನು ಅಶ್ವಿನಿ, ಫಸ್ಟ್ ಆಫ್ ಆಲ್ ಅಶ್ವಿನಿ ಅವ್ರ ತರ ಓವರ್ ಆಗಂತೂ ಆಡಲ್ಲ.
ಮತ್ತೆ
ನನ್ನ ಆಟ ನಾನು ಆಡ್ಕೊಂಡ್ ಹೋಗ್ತೀನಿ. ಯಾರ್
ಅಲ್ಲ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ? ಆಡಕ್ ಬರುತ್ತಾ, ಡ್ಯಾನ್ಸ್ ಮಾಡಕ್ ಬರುತ್ತಾ, ನೆಕ್ಸ್ಟ್ ಬರುತ್ತಾ?
ಡ್ಯಾನ್ಸು ಮಾಡ್ತೀನಿ, ಹಾಡು ಹೇಳ್ತೀನಿ, ಕಾಮಿಡಿಯನ್ನು ಮಾಡ್ತೀನಿ.
ಒಂದ್ ಹಾಡ್ ಆಡ್ತೀರಿ ಯಾವ್ದಾರ ಒಂದೀಗ?
ಹಾ, ಯಾವ್ದಾದ್ರು ಒಂದಿದ್ರೆ ಆಡಿ.
ಏ ಆಡಿ ನೋಡೋಣ, ಬಿಗ್ ಬಾಸ್ ಗೊತ್ತಾಗ್ಲಿ.
ಹೂವಿನ ಬಾಣದಂತೆ ಅಂತ ಆಡಿನೇ ಫೇಮಸ್ ಆಗಿದ್ರು.
ಏನೇನು ಇಲ್ಲ ಇಲ್ಲ, ಅವ್ರು ಯಾವ್ದು ನೆನ್ಪು ಮಾಡ್ಕೊಳ್ಳಿ ಸರ್, ಸ್ವಲ್ಪ ಟೈಮ್ ಕೊಡಿ ಅವ್ರಿಗೆ.
ಇನ್ನೂ ಚೆನ್ನಾಗಿ ಆಡಿ.
ಏನ್ ಹೇಳಪ್ಪ, ಯಾವ್ದು ನೆನ್ಪು ಮಾಡ್ಕೊಬಿಟ್ಟಿ, ನಿಮ್ ಫೇವರೇಟ್ ಯಾವ್ದು ಹೇಳಿ.
ಯಾವ್ದಾದ್ರು.
ಇಷ್ಟು ಚೆನ್ನಾಗಿ ಮಾತಾಡಿದೀರಾ.